ಸೌಜನ್ಯ ಗೌಡಳ ಪರ ಹೋರಾಟಗಾರ ಮಹೇಶ್ ತಿಮ್ಮಾರೋಡಿ ಅವರನ್ನ ಪೊಲೀಸರು ಬಂಧಿಸಿರುವುದು ಸರಿಯಲ್ಲ ಅಂತ ಶ್ರೀಮತಿ ನಾಗರತ್ನಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾ ಮಾಧ್ಯಮದವರೊಂದಿಗೆ ಮಾತನಾಡಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ನಾಗರತ್ನಮ್ಮ ಮಾತನಾಡಿ, ಕಳೆದ 13 ವರ್ಷಗಳಿಂದ ನಿರಂತರವಾಗಿ ಸೌಜನ್ಯ ಗೌಡಳ ಪರವಾಗಿ ಹೋರಾಟ ನಡೆಸಿಕೊಂಡು ಬರ್ತಿರುವ ಹಿಂದೂ ಹೋರಾಟಗಾರ ಮಹೇಶ್ ತಿಮ್ಮಾರೋಡಿಯನ್ನ ಪೊಲೀಸರು ಏಕಾಏಕಿ ಬಂಧಿಸಿ ಕರೆದುಕೊಂಡು ಹೋಗಿರುವ ನಡೆಯು ಖಂಡನೀಯ ಅಂತ ಹೇಳಿದರು. ಧರ್ಮಸ್ಥಳದ ಹೆಣ್ಣುಮಗಳಾದ ಕುಮಾರಿ ಸೌಜನ್ಯ ಗೌಡಳ ಪರವಾಗಿ ಧ್ವನಿ ಎತ್ತುವ ಹೋರಾಟಗಾರರನ್ನ ಬಂಧಿಸುವ ಮೂಲಕ ಸೌಜನ್ಯಳ ಪರವಾದ ಹೋರಾಟಗಾರರನ್ನ ಹತ್ತಿಕ್ಕುವ ಕೆಲಸ ಮಾಡ್ತಿದ್ದಾರೆ. ಕಳೆದ 13 ವರ್ಷಗಳಿಂದ ಸೌಜನ್ಯಳ ಆತ್ಮಕ್ಕೆ ಶಾಂತಿ ಸಿಗಬೇಕೆಂದು ಹೋರಾಟ ನಡೆಸುತ್ತಿರುವ ಮಹೇಶ್ ತಿಮ್ಮಾರೋಡಿಯನ್ನ ಕೂಡಲೇ ಬಿಡುಗಡೆ ಮಾಡಬೇಕು, ಇಲ್ಲದೇ ಇದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ನಡೆಸಲಾಗುವುದು ಅಂತ ಎಚ್ಚರಿಸಿದರು. ಇದೇ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ನಾಗರತ್ನಮ್ಮ, ರಾಜ್ಯ ಉಪಾಧ್ಯಕ್ಷರಾದ ಕುಮಾರಗೌಡ, ಜಿಲ್ಲಾಧ್ಯಕ್ಷರಾದ ಮಡಪ ವಿಜಯ್ ಕುಮಾರ್, ತಾಲೂಕು ಅಧ್ಯಕ್ಷರಾದ ಮಡಬ ಮಂಜು, ತಾಲೂಕು ಉಪಾಧ್ಯಕ್ಷ ಹನುಮಂತರಾಜು ಸೇರಿದಂತೆ ಇತರರು ಹಾಜರಿದ್ದರು.
ಬೆಳ್ತಂಗಡಿ ತಾಲೂಕು MLA Harish Poonja ಅವರೇ ಹೇಳಿದ್ದು, ಸಿದ್ದರಾಮಯ್ಯನವರು 24 ಕೊಲೆ ಮಾಡಿದ್ದಾರೆ ಅಂತ ಸದನದಲ್ಲಿ ಮತ್ತು ಅವರ ತಾಲೂಕಲ್ಲಿ ಸಭೆಯಲ್ಲಿ ಹೇಳಿದಂಥದ್ದನ್ನು ಸ್ಪಷ್ಟನೆ ಮಾಡೋದಷ್ಟೇ ತಿಮ್ಮರೋಡಿಯವರು. ತಿಮ್ಮರೋಡಿ ಏನು ಹೇಳಿದ್ದಲ್ಲ, ಹರೀಶ್ ಪೂಂಜಾ ಅವ್ರು ಹೇಳಿದ್ದು. ತಾಕತ್ತಿದ್ರೆ ಹರೀಶ್ ಪೂಂಜಾ ಸದನದಲ್ಲೆಲ್ಲ ಅರೆಸ್ಟ್ ಮಾಡಿಸಿ ಸರ್, ನಿಮ್ಮ ತಾಕತ್ತಿದ್ರೆ. ಹರೀಶ್ ಪೂಂಜಾ ಅವ್ರು ತಾನೇ ಹೇಳಿದ್ದನ್ನ. ಹರೀಶ್ ಪೂಂಜಾ ಹೇಳಿದ್ರು ಅಂತ ತಾನೇ ಅವ್ರು ಸ್ಪಷ್ಟನೆ ಕೊಟ್ಟಿದ್ದು. ತಿಮ್ಮರೋಡಿ ಸ್ವತಃ ಹೇಳಿದ್ದಲ್ಲ, ಹರೀಶ್ ಪೂಂಜಾ ಹೇಳಿದಂಥ ವಿಡಿಯೋ ಕೂಡ ಇದೆ. ನೀವು ಅದನ್ನು ನೆನ್ನೆ ಮಾಡ್ದ ಪ್ರೆಸ್ ಮೀಟು, ಮೊನ್ನೆ ಮಾಡ್ದ ಸುಳ್ಳು ಸುಳ್ಳು ದಾಖಲೆ ಯಾಕೆ ಹೇಳ್ತೀರಾ? ಜೀವನ ಪೂರ್ತಿ ಸುಳ್ಳು ಹೇಳ್ಕೊಂಡೆ ತಿರ್ಗೋದಾಗಿದ್ದೀರ ಸರ್ ನೀವು. ಮಾಡಿ ಫಸ್ಟ್ ಹರೀಶ್ ಪೂಂಜನ್ನ ನೀವು ಅರೆಸ್ಟ್ ಮಾಡಿ, ಆಮೇಲೆ ತಿಮ್ಮರೋಡಿ ಮಾಡಿ, ನ್ಯಾಯ ಇರುತ್ತೆ, ಏನು ಅಂತ ಗೊತ್ತಾಗುತ್ತೆ. ಹರೀಶ್ ಪೂಂಜನ ಪಕ್ಕದಲ್ಲಿ ಕೂರಿಸ್ಕೊಂಡು ನೀವು ನಿಮ್ಮ ನಿಮ್ಮ ಪಕ್ಷದವ್ರನ್ನ ಮಾತ್ರ ಮಾಡೋಂಗಿಲ್ಲ. ಏನಕ್ಕೋಸ್ಕರ BJPಯವ್ರು ಈ ಥರ ಮಾಡ್ತಾ ಇದ್ದೀರಾ? ಯಾಕೆ BJP ಕೂಸು ಅಂತ್ಯ ಆಗೋದಂತೂ ಸತ್ಯ. ಇದು ಪ್ರತಿಯೊಬ್ಬ ಹೋರಾಟಗಾರ ನೋವು. ಈ ವಿಚಾರದಲ್ಲಿ ಬಂದರೆ BJPಯವ್ರು ಯಾರೂ ಉಳಿಯಲ್ಲ, ಉಳಿಯೋಕ್ಕೆ ಸಾಧ್ಯನೂ ಇಲ್ಲ. ಅಣ್ಣಪ್ಪ ಮಂಜುನಾಥ ಸತ್ಯವಂತರು, ಸೌಜನ್ಯ ಕೂಡ ಒಬ್ಬಳು ಶಕ್ತಿ ದೇವತೆಯಾಗಿ ವಿಭಜಿಸ್ತಾ ಇದ್ದಾಳೆ. ಅರ್ಥ ಮಾಡ್ಕೊಳ್ಳಿ, ನೀವೇನೇ ಮಾಡಿದ್ರು ಏನಾಗಬೇಕೋ ಅದೇ ಆಗೋದು. ನ್ಯಾಯ ಗೆದ್ದೇ ಗೆಲ್ಲುತ್ತೆ. ಗುಂಡಾ ರಾಜ್ಯ ಆಗ್ಬಿಟ್ಟಿದೆ ನಮ್ಮ ಕರ್ನಾಟಕ. ಒಳ್ಳೇದು ಎಲ್ಲಿ ಮಾಡ್ತಾರೋ ಅಲ್ಲಿವರು ಕಾಲಿಡಲೇಬೇಕು, ಇವ್ರು ಬೆಳೆ ಬೇಯಿಸ್ಕೊಳ್ಳೇಬೇಕು, ಅವ್ರ ಅತ್ಯಾಚಾರಿಗಳನ್ನ ಮುಚ್ಚಾಕಬೇಕು, ಅವ್ರು ಕೊಡೋದನ್ನು ತಗೊಂಡಿವ್ರು ಜೀವನ ಮಾಡಬೇಕು. ಬನ್ರಿ ಹಳ್ಳಿಗಳಲ್ಲಿ ರೈತರಿಗೋಸ್ಕರ ಮಾಡ್ರಿ. ರೈತರು ದಿನ ಬೆಳ್ಕಾದ್ರೆ ಗೋಳಾಡ್ತಾರೆ, ಇವತ್ತು ಗೊಬ್ಬರ ಇಲ್ಲ, ಬೀಜ ಇಲ್ಲ, ಬೀಜ ಗೊಬ್ಬರ ಔಷಧಿ ಕಳಪೆ ಕೊಡ್ತಾರೆ, ಗೊಬ್ಬರನ ಬೇರೆ ಬೇರೆ ರಾಜ್ಯಕ್ಕೆ ಮಾರ್ಕತ್ತಾವ್ರೆ. ಅದಕ್ಕೆಲ್ಲ ಸಪೋರ್ಟ್ ಅದನ್ನು ಕೇಳೋಕ್ಕಾಗಲ್ಲ. ನ್ಯಾಯಪರವಾಗಿ ಹೋರಾಟ ಮಾಡೋದು ಒಬ್ಬ ವ್ಯಕ್ತಿನ ಇವತ್ತು ಬಂಧನ ಮಾಡಿದ್ರಲ್ಲ, ಇವತ್ತು ಬಿಟ್ಟು ಕಳಿಸ್ಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ರಾಜ್ಯ ಬೆಂಕಿ ಹಚ್ಕೊಳ್ಳುತ್ತೆ. ದಯವಿಟ್ಟು ಹೇಳ್ತಾ ಇದ್ದೀವಿ, ನೊಂದ ಮನಸ್ಸುಗಳು, ಇದು ಹೆಣ್ಮಕ್ಳು ಪರ ಹೋರಾಟ ಅಂತ ಮಹಾನ್ ವ್ಯಕ್ತಿ ಅವರು. ಅವ್ರ ಬಗ್ಗೆ ಯಾರೇ ಮಾತಾಡಲಿ, ನಮಗೂ ಕೂಡ ಹಾಕ್ತಾರೆ ಕಮೆಂಟ್ಸ್ಗಳ, ಪಾಪಿಗಳು ಹಾಕಿ ನಾವೇನು ಎದುರ್ಕೊಳ್ಳಲ್ಲ.
ನ್ಯಾಯವಾಗಿದ್ದೀವಿ ನಾವು, ನ್ಯಾಯವಾಗೇ ಹೋರಾಟ ಮಾಡ್ತೀವಿ, ಯಾವತ್ತೂ ಸೌಜನ್ಯ ಪರ ಹೋರಾಟ. ಮಹೇಶ್ ಶೆಟ್ಟಿ ಅವರು ಯಾವತ್ತೂ SIT ಅವರು ತನಿಖೆ ಮಾಡಬೇಡಿ, ಇನ್ನೊಂದು ಮಾಡಬೇಡಿ ಅಂತ ಹೇಳಲಿಲ್ಲ. SIT ತನಿಖೆ ಆಗಲಿ, ಅತ್ಯಾಚಾರಿಗಳನ್ನ ಬಂಧನ ಮಾಡಿ, ಸೌಜನ್ಯ ಬಗ್ಗೆ ನ್ಯಾಯ ಕೊಡಿಸಿ. ನಿರಪರಾಧಿ ಅಂತ ಸಂತೋಷ್ ಶೆಟ್ಟಿ ಈಚೆಗೆ ಬಂದಮೇಲೆ ಸಂತೋಷ್ ರಾವು ಅಪರಾಧ ಮಾಡಿದ್ರೆ ಯಾರು ಅಂತ ಕೇಳಿದ್ರೆ ಇವ್ರು ತಿಗೌರಿ ಎತ್ತದೆ. ಇವ್ರ ಸರ್ಕಾರ ತಾನೇ ಆಗಿದ್ದಿದ್ದು, ಏನು ಮಾಡ್ತಿದ್ರು? ಇವತ್ತು ಆರ್ ಅಶೋಕು ಮಾತಾಡೋರೆಯ, ಸಂತೋಷ್ ಅವರು ಮಾತಾಡೋರೆಯ, ಅವತ್ತು ಇವತ್ತು ವಿಜಯೇಂದ್ರ ಅವರು ಮಾತಾಡೋರೆ. ಅವತ್ತೆಲ್ಲಿದ್ರಪ್ಪ? ಅವತ್ತೆಲ್ಲ ನಿಮ್ಮ ತಂದೆನೇ ಮುಖ್ಯಮಂತ್ರಿ ಆಗಿದ್ರಲ್ಲಪ್ಪ, ಅವತ್ತು ನಿಮ್ಮದೇ BJP ಸರ್ಕಾರನೇ ಇತ್ತಲ್ಲ, ಯಾಕೆ ಮಾಡಲಿಲ್ಲ? ಮಾಡಬೇಕಾಗಿತ್ತಾನೆ. ಇವತ್ತೇನೋ ಅವರು ಮಾಡ್ತಾ ಇದ್ದಾರೆ, ಬಾಯಿ ಮುಚ್ಕೊಂಡಿರಿ. ಯಾಕೆ ನೀವು ಉರಿ ಉರಿ ಪಟ್ಕೋತಾ ಇದ್ದೀರಾ? ಇದನ್ನ ಬಿಡಿ. ಇದನ್ನ ಬಿಟ್ಟು ಏನು ಮುಂದೆ ಏನಾಗುತ್ತೆ ಏನಾಗಬಾರ್ದು ಅಂತ ಕಾದು ನೋಡ್ತಾವ್ರೆ ಜನ, ಕುತೂಹಲವಾಗಿದ್ದಾರೆ. ತಪ್ಪು ಮಾಡಿದಾಗ ಶಿಕ್ಷೆ ಅನುಭವಿಸ್ತಾರೆ. ತಪ್ಪು ಮಾಡಿದವ್ರಿಗೆ ಯಾಕೆ ಭಯ, ಯಾಕೆ ಅವಮಾನ, ಯಾಕೆ ಅಪಮಾನ, ಯಾಕೆ ಇಷ್ಟೊಂದು ಸಂಕಟ ನಿಮಗೆ, ಯಾಕೆ ಇಷ್ಟೊಂದು ಉರಿ ನಿಮಗೆ? ತಪ್ಪು ಮಾಡ್ದಾಗ ಜೈಲಿಗೆ ಹೋಯ್ತಾನೆ, ಇಲ್ಲ ಅಂದ್ರೆ ಮನೇಲಿ ಇರ್ತಾನೆ. ಯಾರೇ ಆಗಿರಲಿ, ನಾವೇ ಆಗಿರಲಿ. ಈಗ ಧರ್ಮಸ್ಥಳ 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 ಧರ್ಮಸ್ಥಳದಲ್ಲಿ ತಾನೇ ದೇವ್ರಿರೋದು, ದೇವ್ರಿರೋ ಜಾಗ ಧರ್ಮಸ್ಥಳ ತಾನೇ. ಧರ್ಮಸ್ಥಳ ದೇವ್ರುಗಳು ಮಾಡ್ಯಾರ ಅಂತ ಹೇಳ್ತಾ ಇಲ್ಲಪ್ಪ. ಧರ್ಮಸ್ಥಳದ ಆಡಳಿತ ಅಧಿಕಾರಿಗಳು ಅದನ್ನು ಮಾಡ್ಲಿಲ್ವಲ್ಲ, ನೋಡ್ಲಿಲ್ವಲ್ಲ, ಕೇಳಲಿಲ್ವಲ್ಲ ಅಂತ ಹೇಳ್ತಾರೆ. ಕಳೆದೋಗಿರೋಂಥವ್ರೆಲ್ಲರೂ ಇಷ್ಟು ಜನ ಲೀಸ್ಟ್ ಕೊಟ್ಟಾರಲ್ಲ, ಹುಡಿಕೊಂಡು ತಗೊಂಡ್ ಬಂದು ಮಡಗಿ ಮಂತೆ, ಕೇಳಲ್ಲ ಯಾರನ್ನೂ. ಮಡಗಿ, ಆಗ ನೀವೇ ಗ್ರೇಟ್ ಆಗ್ತೀರಾ. ಯಾರು ಕೊಲೆ ಮಾಡಿದ್ರು, ಯಾರು ಅತ್ಯಾಚಾರ ಮಾಡಿದ್ರು, ಯಾಕೆ ಅಷ್ಟು ಹೆಣಗಳು ಊತಿದ್ರು, ಇನ್ನು ಬೇರೆ ಬೇರೆ ಹೆಣ್ಗಳು ಎಲ್ಲಿ ನಾಪತ್ತೆ ಆದೋ, ತನಿಖೆಯಲ್ಲಿ ಬಂದಾಗ ಕೇಳಿ ಕರ್ಕೊಬಂದು ಕೂರಿಸಿ. ಯಾಕೆ ನಡ್ಕ ಹುಟ್ಟೈತಾ? ನಡ್ಕ ಹುಟ್ಟೈತಾ? ಈಗ ನ್ಯಾಯ ಪರವಾಗಿ ನಿಂತ್ಕೊಂಡ್ರೆ ಈಗ ನಾವೆಲ್ಲ ಹೋಯ್ತೀವಿ ಒಳಗಡೆಗೆ, ಅವರು ಸೇಫ್ ಮಾಡ್ತಾ ಇದ್ದೀರಾ?
ಧರ್ಮಸ್ಥಳದ ಮಶಾಣವೇ ಇಲ್ವಲ್ಲ, ಮಶಾಣ.
ಅತ್ಯಾಚಾರಿಗಳು ಸೇಫ್ ಮಾಡಕ್ಕೆ ನಿಂತಿದ್ದೀರಾ ನೀವು? ನಿಮ್ಮನೆ ಅಕ್ಕ ತಂಗಿರಿಲ್ವಾ? ನಿಮ್ಮನೆ ಹೆಣ್ಮಕ್ಳಿಲ್ವಾ? ನಿಮ್ಮ ಹೊಟ್ಟೆಲಿ ಹೆಣ್ಮಕ್ಳಿಲ್ವಾ? ನಿಮ್ಮ ತಾಯಿ ಹೆಣ್ಣಲ್ವಾ? ನಿಮ್ಮ ಹೆಂಡತಿ ಹೆಣ್ಣಲ್ವಾ? ಯಾಕೆ ಹೆಣ್ಮಕ್ಳ ಮೇಲೆ ರೋಷ ನಿಮಗೆ BJP ಸರ್ಕಾರಕ್ಕೆ? ಏನು ಜಾತಿ ನಿಂದನೆ, ಜಾತಿ ಜಾತಿ ಎತ್ಕಟ್ಟೋದು ಇದೇ ಆಗೋಯ್ತು. ನೆಮ್ಮದಿಯಾಗಿರಕ್ಕೆ ಬರಲ್ಲ. ಏನು ಹಿಂದೂ ಸನಾತನ ಧರ್ಮ, ನಮ್ಮ ಹಿಂದೂ ಪರ ಹಿಂದೂ ಪರ ಅಂತ ಹೇಳ್ಕೊಂಡು.